ನಂದಿನಿ, ಏನು ಹೇಳಿದ್ರು ಡಾಕ್ಟ್ರು? ಏನಾದರೂ ಹೇಳಿದ್ರಾ?
ಹ್ಞೂ, ಒಂದು ಹತ್ತು ನಿಮಿಷ ಬರ್ತೀನಿ ಹೇಳ್ತೀನಿ ಅಂದ್ಬಿಟ್ಟು ಹ್ಞೂ ಕಳಿಸಿದ್ರು. ಅದಕ್ಕೆ ಏನು ಹೇಳೋರು ಅಂತ ನನಗೆ ಭಯ ಆಯ್ತದೆ.
ಅಲ್ಲ, ಅದನ್ನೇ ಹೇಳ್ತಾ ಕೂತಿದ್ದೀರಲ್ಲ, ಏನೂ ಆಗಲ್ಲ, ಸುಮ್ಮನಿರಿ.
ಅಲ್ಲ, ಅಕಸ್ಮಾತು ಏನಾರು ಅವ್ರೇನಾರು ಹೆಚ್ಚು ಹೆಚ್ಚು ಕಡಿಮೆ ಅಂದರೆ?
ಏ, ಏನೂ ಆಗಲ್ಲ, ಹೇಳಿದ್ನಲ್ಲ.
ಅಲ್ಲ, ಆಗಲೇ ಬಂದಿದ್ರಲ್ಲ ಅಲ್ಲಿ ಟೆಸ್ಟ್ ಮಾಡ್ಸಕ್ಕನ್ಬಿಟ್ಟು, ಅದಕ್ಕೆ ಮಕ್ಕಳೇ ಐತಿಲ್ಲ ಅಂತ ಹೇಳ್ಬಿಟ್ರು. ನನಗೆ ಎಷ್ಟು ಭಯ ಆಯ್ತದೆ ಗೊತ್ತಾ? ಅಲ್ಲ, ಅವರು ಅಕ್ಕನಿಗೆ ನೀನು ಯಾವತ್ತೂ ಮಕ್ಕಳೇ ಆಗಲ್ಲ ಅಂತಂದರು. ಅವ್ರು ಹತ್ಕೊ ಹೋದ್ರು ಗೊತ್ತಾ? ನನಗೆ ಹೆದ್ರಿಕೆ ಆಯ್ತದೆ. ಸುಮಾರು ಜನ ಮಕ್ಕಳಾಗಲ್ಲ ಮಕ್ಕಳಾಗಲ್ಲ ಅನ್ಕೊಂಡು ಹತ್ಕೊ ಹತ್ಕೊ ಹೋಯ್ತಿದ್ರು. ಯಾರ ಕಡೆ ಒಬ್ಬರು ಖುಷಿಯಾಗಿ ಹೋದ್ರು ಅಷ್ಟೇ. ನಂಗೆ ಹೆದ್ರಿಕೆ ಆಯ್ತದೆ ಅದಕ್ಕೆ.
ಏನಾಗಲ್ಲ, ಸುಮ್ಮನೆ ಭಯ ಪಡಬೇಡಿ, ಏನೂ ಆಗೋದಿಲ್ಲ. ಹೋದ್ಸಲಿ ಡಾಕ್ಟ್ರ್ ಹೇಳಿಲ್ವಾ, ಏನೂ ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಆಗಿದೆ ಅಂತ? ನೀವು ಯಾಕಂದ್ರೆ ಭಯ ಪಡ್ತಾ ಇದ್ದೀರಾ?
ಏನೋ ಅಪ್ಪ, ನಂಗೆ ಧೈರ್ಯನೇ ಸಾಲ್ತಾ ಇಲ್ಲ. ಸರಿ ಬಿಡಿ, ಏನೂ ಆಗಲ್ಲ, ಒಳ್ಳೇದೇ ಆಯ್ತದೆ. ದೇವ್ರ ನೆನ್ಸ್ಕೊತೀನಿ, ಒಳ್ಳೇದೇ ಆಯ್ತದೆ ಕತೆ.
ಡಾಕ್ಟ್ರು ಬಂದರು ಅನ್ಸುತ್ತೆ.
ಡಾಕ್ಟ್ರೇ? ಹಾ, ಹೇಳಿ ನಂದಿನಿ ಅವರೇ. ಹಾಂ ಹೌದು, ಚೆಕಪ್ ಮಾಡಿದೆ ಅಲ್ವಾ? ಇನ್ನಿಬ್ರಿಗೆ ಚೆಕಪ್ ಮಾಡ್ಬೋದಿತ್ತು. ಅದು ಮಾಡಿಬಿಟ್ಟು ಆಮೇಲೆ ನಿಮಗೆ ರಿಪೋರ್ಟ್ ಏನಿದೆ ಅಂತ ಹೇಳೋಣ ಅಂದ್ಕೊಂಡೆ. ಏನಂದರೆ, ನೀವು ತುಂಬ ಭಯ ಪಡ್ತಿದ್ದೀರಾ ಅಂಥದ್ದು ಏನೂ ಇಲ್ಲ. ಹ್ಞೂ, ನೀವು ಯಾಕಷ್ಟು ಭಯ ಪಡ್ತಿದ್ದೀರಾ? ಏನಾಗೋದಿಲ್ಲ, ನಿಮಗೆ ಮಕ್ಕಳಾಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ದೀನಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಆ, ಎಲ್ಲ ನಾರ್ಮಲ್ ಆಗಿದೆ.
ಹೌದಾ ಡಾಕ್ಟರ್?
ಹೌದು, ಆ, ಎಲ್ಲ ನಾರ್ಮಲ್ ಆಗಿದೆ. ಆದರೆ ಇವರು ತುಂಬ ವೀಕ್ ಇದ್ದಾರೆ. ಬ್ಲಡ್ ಕಡಿಮೆ ಇದೆ. ಬ್ಲಡ್ ಟೆಸ್ಟ್ ಮಾಡಿದ್ವಲ್ಲ, ಆ ಬ್ಲಡ್ ಸ್ವಲ್ಪ ಕಡಿಮೆ ಇದೆ. ಆ, ಚೆನ್ನಾಗಿ ಫುಡ್ ಎಲ್ಲ ತಿನ್ನಬೇಕು. ನೋಡಿ, ನೆಕ್ಸ್ಟ್ ಇನ್ನೊಂದ್ಸಲಿ ಚೆಕ್ ಮಾಡ್ತೀವಿ ಮುಂದಿನ ತಿಂಗಳು. ಇವಾಗ ನಾನು ಟ್ಯಾಬ್ಲೆಟ್ ಕೊಡ್ತೀನಿ. ಮತ್ತು ಬೀಟ್ರೂಟ್, ಆ್ಯಪಲ್ ಮತ್ತು ದಾಳಿಂಬೆ ಎಲ್ಲನೂ ಕೊಡಿ. ಆ, ಅದೆಲ್ಲ ಚೆನ್ನಾಗಿ ತಿನ್ನಲಿ, ಚೆನ್ನಾಗಿ ಊಟ ಮಾಡಲಿ, ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನಲಿ. ನೆಕ್ಸ್ಟ್ ಮಂತ್ ಬನ್ನಿ, ಮತ್ತೆ ಇನ್ನೊಂದ್ಸಲಿ ಬ್ಲಡ್ ಚೆಕಪ್ ಮಾಡಿಸೋಣ. ಆ ಬ್ಲಡ್ ಏನಾದರೂ ರಿಕವರಿ ಆಗಿಲ್ಲ ಅಂತ ಹೇಳಿದ್ರೆ ಆ, ಬೇಕಾದರೆ ಒಂದು ಒಂದು ಬಾಟಲ್ ಎರಡು ಬಾಟಲ್ ಬೇಕಾದ್ರೆ ಬ್ಲಡ್ ಹಾಕ್ಸೋಣ, ಅದೇನು ಪ್ರಾಬ್ಲಮ್ ಇಲ್ಲ. ಅದೇ ಬ್ಲಡ್ ಕಡಿಮೆ ಇದೆ, ಆಮೇಲೆ ಇವರು ಸ್ವಲ್ಪ ವೀಕ್ ಇದ್ದಾರೆ, ಒಂಥರ ಸ್ಟ್ರಾಂಗ್ ಆಗಿಲ್ಲ. ಸರಿ ಟೈಮ್ ಊಟ ತಿನ್ನಬೇಕು, ಹೆಲ್ತಿ ಫುಡ್ ತಿನ್ನಬೇಕು. ಹಣ್ಣು, ಸೊಪ್ಪು, ತರಕಾರಿ, ಮಾಂಸ, ಡ್ರೈ ಫ್ರೂಟ್ಸ್ ಅದೆಲ್ಲ ತಿನ್ನಬೇಕು, ಎಲ್ಲ ಸರಿ ಹೋಗುತ್ತೆ. ಇವರು ತುಂಬ ವೀಕ್ ಇದ್ದಾರೆ, ಆಮೇಲೆ ತುಂಬ ಸಣ್ಣ ಇದ್ದಾರೆ ಇವರು. ಹ್ಞೂ ಸರಿ ಡಾಕ್ಟ್ರೆ, ಇನ್ನೇನೇನು ತಿನ್ನಬೇಕು? ಹಾಗೇನಿಲ್ಲ ನಂದಿನಿ ಅವರೇ, ನೀವು ಹೆಲ್ತಿ ಲೈಫ್ ಸ್ಟೈಲ್ ಫಾಲೋ ಮಾಡಿದ್ರೆ ಸಾಕು. ಆ, ಏನಂದ್ರೆ ಜಂಕ್ ಫುಡ್ ಜಾಸ್ತಿ ತಿನ್ನಬೇಡಿ, ಆಚೆ ಫುಡ್ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡಿ. ಆ, ಆಮೇಲೆ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿರ್ತೀರಲ್ಲ ಫುಡ್ಡು, ಬಜ್ಜಿ, ಬೋಂಡ, ವಡೆ, ಅದು ಇದು ಪೂರಿ, ಅದೆಲ್ಲ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡಿ, ಕಂಟ್ರೋಲಲ್ಲಿ ಇರಲಿ. ಆಮೇಲೆ ಸೊಪ್ಪು, ತರಕಾರಿ, ಆಮೇಲೆ ಹಸಿ ಸೊಪ್ಪು, ಹಸಿ ಹಸಿರು ಸೊಪ್ಪು, ಹಸಿರು ತರಕಾರಿ, ಕ್ಯಾರೆಟ್, ಬೀಟ್ರೂಟ್ ಪ್ರತಿಯೊಂದನ್ನು ತರಕಾರಿಲಿ ಆಲ್ಮೋಸ್ಟ್ ಎಲ್ಲಾನು ತಿನ್ನಿ. ಹಣ್ಣುಗಳಲ್ಲೂ ಅಷ್ಟೇ, ಹಣ್ಣುಗಳು ತಿನ್ನಿ, ಡ್ರೈ ಫ್ರೂಟ್ಸು, ಹಾಲು, ಮೊಟ್ಟೆ, ಮಾಂಸ, ಮಟನ್, ಚಿಕನ್, ಫಿಶ್ ಅದೆಲ್ಲನೂ ಚೆನ್ನಾಗಿ ತಿನ್ನಿ. ಆಮೇಲೆ.
ಆ, ಈ ಊಟನ ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು. ಅದೇ ಆಗಿರೋ ಪ್ರಾಬ್ಲಮ್ಮು. ಟೈಮಿಗೆ ಸರಿಯಾಗಿ ಊಟ ತಿನ್ನಬೇಕು, ಸ್ವಲ್ಪ ಹೆಲ್ತಿ ಫುಡ್ ತಿನ್ನಬೇಕು, ಪೌಷ್ಟಿಕಾಂಶ. ಆ ಪೌಷ್ಟಿಕಾಂಶ ಜಾಸ್ತಿ ಫುಡ್, ವಿಟಮಿನ್ದು, ವಿಟಮಿನ್ ಎ ಬಿ ಸಿ ಎಲ್ಲ ಥರದ್ದು. ಆಮೇಲೆ ಕ್ಯಾಲ್ಶಿಯಂ ಎಲ್ಲ ಬೇಕು. ಆಮೇಲೆ ಐರನ್ ಕಂಟೆಂಟ್ ಇರೋ ತಿನ್ನಿ. ಆ, ನೀವು ಪೌಷ್ಟಿಕವಾದ ಆಹಾರ ತಿಂದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ನೀವು ಇವಾಗ ಒಂದು ಸ್ವಲ್ಪ ವೀಕ್ ಇದ್ದೀರಾ, ಬ್ಲಡ್ ಸ್ವಲ್ಪ ಕಡಿಮೆ ಇದೆ, ಅದೆರಡು ನೀವು ನಾರ್ಮಲ್ ಆಗಿ ತಂದುಬಿಟ್ರೆ ಇನ್ನೇನು ಪ್ರಾಬ್ಲಮ್ ಇಲ್ಲ. ಹ್ಞೂ ಸರಿ ಡಾಕ್ಟ್ರೆ. ಹ್ಞೂ ಸರಿ. ಮತ್ತೆ ಆಮೇಲೆ ಟ್ಯಾಬ್ಲೆಟ್ ಬರ್ಕೊಟ್ಟಿದ್ದೀನಿ, ಆಮೇಲೆ ಒಂದು ಪೌಡ್ರ್ ಬರ್ಕೊಡ್ತೀನಿ. ಅದನ್ನು ಮಾರ್ನಿಂಗು ಮತ್ತು ಈವ್ನಿಂಗು ಊಟ ಆದಮೇಲೆ, ಮಲ್ಕೋಬೇಕಾದ್ರೆ ನೈಟ್ ಟೈಮು, ಆಮೇಲೆ ಊಟ ಆದಮೇಲೆ ಬೆಳಿಗ್ಗೆ ಮಾರ್ನಿಂಗು ಒಂದು ಲೋಟಕ್ಕೆ ಒಂದು ಸ್ಪೂನ್ ಪೌಡ್ರ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ಆಮೇಲೆ ಒಂದು ಟ್ಯಾಬ್ಲೆಟ್ ಬರ್ಕೊಟ್ಟಿರ್ತೀನಿ, ಅದನ್ನು ಟೈಮ್ ಸರಿಯಾಗಿ ತಗೋಬೇಕು. ಆಮೇಲೆ ನಾನು ಕೊಟ್ಟಿರೋ ಟ್ಯಾಬ್ಲೆಟ್ ಎಲ್ಲ ಆ, ತಗೋಬೇಕು. ಆಮೇಲೆ ನೀವು ಫಾಲೋ ಮಾಡಬೇಕು ನಾನು ಹೇಳಿರೋದ, ಅದೆಲ್ಲ ಫಾಲೋ ಮಾಡಿ ನೆಕ್ಸ್ಟ್ ಮಂತ್ ಮತ್ತೆ ಬನ್ನಿ, ಬ್ಲಡ್ ಟೆಸ್ಟ್ ಮಾಡಿಸಿ. ಆವಾಗ ಬ್ಲಡ್ ರಿಕವರಿ ಆಗಿರುತ್ತೋ ಇಲ್ವೋ ನೋಡಿಬಿಟ್ಟು ನಾನು ಆ, ಏನು ರಿಕವರಿ ಆಗಿಲ್ಲ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ. ಬೇಕಾದರೆ ಒಂದು ಒಂದು ಬಾಟಲ್ ಬ್ಲಡ್ ಹಾಕಿದ್ರೆ ಆಯಿತು. ಇಲ್ಲ ಅಂದರೆ ನಾವು ಆಚೆಯಿಂದ ಬ್ಲಡ್ ಹಾಕಿಸ್ಕೊಳ್ಳೋದ್ಕಿಂತ ಆ, ನೀವೇ ಚೆನ್ನಾಗಿ ಊಟ ಎಲ್ಲ ತಿಂದು ನಿಮ್ಮ ಬಾಡಿಲೇ. ಆಮೇಲೆ ಜಾಸ್ತಿ ಖಾರ ಅದೆಲ್ಲ ತಿನ್ನಕ್ಕೆ ಹೋಗ್ಬೇಡಿ, ಈಟಿನ ಪದಾರ್ಥ ತಿನ್ನಬೇಡಿ ಜಾಸ್ತಿ. ಗೋಬಿ, ಆಚೆ ಫುಡ್ ಎಸ್ಪೆಷಲಿ ಹೇಳ್ತಾ ಇದ್ದೀನಿ, ಆಚೆ ಫುಡ್ ಜಾಸ್ತಿ ತಿನ್ನಕ್ಕೆ ಹೋಗ್ಬೇಡಿ. ಗೋಬಿ, ಪಾನಿಪುರಿ, ನೂಡಲ್ಸ್ ಅದೆಲ್ಲ ತಿನ್ನಕ್ಕೆ ಹೋಗ್ಬಾರ್ದು. ಯಾರೇ ಆಗಲಿ ಮೈದಾ ಕಂಟ್ರೋಲ್ ಮಾಡಬೇಕು, ಶುಗರ್ ಕಂಟ್ರೋಲ್ ಮಾಡಬೇಕು, ಫುಡ್ಡಲ್ಲಿ ಜಾಸ್ತಿ ಆಯಿಲ್ ಇರಬಾರ್ದು. ಡೇಂಜರಸ್, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ, ಬಟ್ ತುಂಬ ಅನ್ಹೆಲ್ತಿ ಫುಡ್ ಇದೆಲ್ಲ. ಟೇಸ್ಟು ಚೆನ್ನಾಗೇ ಇರುತ್ತೆ, ಇಲ್ಲ ಅಂತಲ್ಲ, ಅರೆ ಇದೆಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಆಮೇಲೆ noodle, Maggi, gobi, panipuri, momos, pizza, burger ಅದ್ಯಾವುದು ಹೆಲ್ತಿ ಫುಡ್ ಅಲ್ಲ, ಅದೆಲ್ಲ ತಿನ್ನಕ್ಕೆ ಹೋಗ್ಬೇಡಿ. ಆಮೇಲೆ ಆ, ಸಾಧ್ಯವಾದಷ್ಟು ಗೋಧಿ ಬಳಸಿ, ಸಿರಿಧಾನ್ಯಗಳು ಬಳಸಿ. ಆಮೇಲೆ ಆ, ಸಿರಿಧಾನ್ಯ, ನವಣೆ, ಸಜ್ಜೆ, ಆರ್ಕ ಏನಾಗುತ್ತೆ, ರಾಗಿ, ನಿಮ್ಮ ಕೈಲಿ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು. ಆಮೇಲೆ ಕಾಳುಗಳು, ಮೊಳಕೆ ಕಾಳು, ಆ, ಮಾಮೂಲಿ ಹುಳ್ಳಿಕಾಳು, ಅವರೆಕಾಳು, ಹೆಸರು ಕಾಳು, ಕಡಲೆಕಾಳು ಅದೆಲ್ಲನೂ ಮೊಳಕೆ ಕಟ್ಟಿ ಆದಷ್ಟು ಹಸಿದನ್ನೇ ತಿನ್ನೋಕೆ ಟ್ರೈ ಮಾಡಿ. ಇಲ್ಲ ಆಗೋದಿಲ್ಲ ಅಂದರೆ ಸಾಂಬಾರು, ಪಲ್ಯ ಏನಾದ್ರೂ ನಿಮ್ಗೆ ಹೆಂಗೆ ಸಾಧ್ಯವಾಗುತ್ತೋ ಹಂಗೆ ಆ ಥರದ ಹೆಲ್ತಿ ಫುಡ್ ಮೇಂಟೈನ್ ಮಾಡ್ಬಿಟ್ಟು ನೆಕ್ಸ್ಟ್ ತಿಂಗಳು ಬರಲೇಬೇಕು. ನೀವು ಬಂದು ಒಂದ್ಸಲ ಚೆಕಪ್ ಮಾಡಿಸ್ಕೊಂಡು ಹೋಗಿ. ಯಾವ್ದನ್ನ ನಾನು ನಿಮ್ಗೆ ಏನು ಹೇಳಬೇಕು, ನೀವು ಏನೇನು ಫುಡ್ ಫಾಲೋ ಮಾಡಬೇಕು, ಆಮೇಲೆ ಯಾವ ಥರ ಆ, ನೋಡ್ಕೋಬೇಕು ಅದನ್ನೆಲ್ಲ ನಾನು ಹೇಳ್ತೀನಿ. ಮೊದಲು ನೀವು ಬ್ಲಡ್ ಇಂಪ್ರೂವ್ ಮಾಡ್ಕೊಂಡು ಬನ್ನಿ, ತುಂಬ ಕಡಿಮೆ ಇದೆ. ಆಮ್, ತುಂಬ ಸಿಕ್ಕಾಬಟ್ಟೆ ಕಡಿಮೆ ಇದ್ದಿದ್ರೆ ಒಂದು ಬಾಟಲ್ ಬ್ಲಡ್ ಹಾಕಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ನೋಡೋಣ ಒಂದು ಮಂತು ಏನಾದರೂ ಇಂಪ್ರೂವ್ ಆಗುತ್ತಾ ಇಲ್ವಾ ಅಂತ. ಆಮೇಲೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ ಬ್ಲಡ್ ಕಡಿಮೆ ಆಗಿಬಿಟ್ರೆ. ಆಮೇಲೆ ಬ್ಲಡ್ ಕಡಿಮೆ ಆದರೆ ನಿಶಕ್ತಿ ಬಂದ್ಬಿಡುತ್ತೆ.
ಅನಿಮಿಯಾ ಇದೆಯಲ್ಲ, ತುಂಬ ತುಂಬ ಡೇಂಜರಸ್. ಜಾಸ್ತಿ ಬ್ಲಡ್ ಕಡಿಮೆ ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ಬಂದು ನೀವು ಬ್ಲಡ್ ಚೆಕಪ್ ಮಾಡಿಸಿರೋದು ತುಂಬ ಒಳ್ಳೇದೇನೆ. ಇದನ್ನ ಇಂಪ್ರೂವ್ ಮಾಡ್ಕೊಳ್ಳಿ ಅಷ್ಟೇ ಇರೋದು ಹೇಳೋದು. ಇಂಪ್ರೂವ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಮಂತ್ ಬನ್ನಿ, ಇನ್ನೇನು ಇಲ್ಲ. ಫೀಸ್ ಕೌಂಟ್ರಲ್ಲಿ ಪೇ ಮಾಡಿಬಿಡಿ. ಹಾಗೆ ನೀವು ಮೆಡಿಷನ್ ಆಚೆಲಿ ಬರ್ತಿದ್ದೀರಿ, ನೀವು ಆಚೆ ತಗೋಬೇಕು ಮೆಡಿಷನ್, ಇಲ್ಲಿ ಕೊಡೋದಿಲ್ಲ. ಇಲ್ಲಾಂದರೆ ಇಲ್ಲೇ ನಮ್ಮ ಹಾಸ್ಪಿಟಲಲ್ಲೇ ಮೆಡಿಷನ್ ಮೆಡಿದಿದೆ, ಮೆಡಿಕಲ್ಲು, ಅಲ್ಲೇ ಮೆಡಿಷನ್ ತಗೊಳ್ಳಿ, ಅಲ್ಲಿ ಫೀಸ್ ಪೇ ಮಾಡಿ. ನಾನು ಇವಾಗ ನಿಮಗೆ ಎಷ್ಟಾಗಿದೆ ಏನು ಅಂತ ಬಿಲ್ ಕೊಡ್ತೀನಿ. ಆಮೇಲೆ ಅದೆಲ್ಲ ತಗೊಂಡಿರ್ತೀರಲ್ಲ ಮೆಡಿಷನ್ನು, ನನಗೊಂದ್ಸಲ ತೋರಿಸಿ. ನಾನು ಯಾವ್ಯಾವ ಟೈಮ್ಗೆ ಏನೇನು ಅಂತ ನಾನು ಹೇಳ್ತೀನಿ. ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ, ಇಲ್ಲಾಂದರೆ ಮೆಡಿಕಲ್ಗೆಲ್ಲ ಕೇಳಿ, ಅವರೇ ಹೇಳ್ತಾರೆ ಯಾವ್ಯಾವ ಟೈಮ್ಗೆ ಯಾವ್ಯಾವ ಟ್ಯಾಬ್ಲೆಟ್ ತಗೋಬೇಕಂತ ನಿಮಗೆ ತೋರಿಸ್ತಾರೆ.
ಸರಿ ಡಾಕ್ಟ್ರೆ, ಇನ್ನು ಮುಂದಿನ ತಿಂಗಳು ಬರಬೇಕು.
ಹೌದು, ಮುಂದಿನ ತಿಂಗಳು ನೀವು ಬರಲೇಬೇಕು, ಬ್ಲಡ್ ಇಂಪ್ರೂವ್ ಮಾಡ್ಕೊಂಡು ಬರಬೇಕು, ಹಾಗೆ ಬರೋದಲ್ಲ. ಹೇಳ್ತಾ ಇದ್ದೀನಿ, ನಿಮ್ಮ ಹೆಲ್ತ್ ಎಲ್ಲ ತುಂಬ ಚೆನ್ನಾಗಿದೆ, ಆದರೆ ನೀವು ತುಂಬ ವೀಕ್ ಇದ್ದೀರಾ. ಬ್ಲಡ್ ಇಂಪ್ರೂವ್ ಮಾಡ್ಕೋಬೇಕು, ಹಾಗೆ ಒಳ್ಳೆ ಫುಡ್ ತಿನ್ನಬೇಕು ಅಷ್ಟೇ ಹೇಳ್ತೀನಿ. ಏನಾದರೂ ಮುಂದೆ ಏನಾದರೂ ಆಗಲಿಲ್ಲ ಅಂದರೆ ಇಂಜೆಕ್ಷನ್ ಕೊಡ್ತೀನಿ ನಾನಂತೂ.
ಇಲ್ಲ ಕತ್ಬಿಡಿ, ನೀವೇ ಹೇಳ್ದಂಗೆ ಎಲ್ಲನೂ ತಿನ್ಕೊಂಡು ಉಣ್ಕೊಂಡು ಬರ್ತೀನಿ.
ಆಮೇಲೆ ನೀವೇನು ಹೆದರ್ಕೊಳ್ಳೋ ಅಂಥದ್ದು ಏನಿಲ್ಲ, ಹೇಳಿದ್ನಲ್ಲ, ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದ್ದೀರಾ, ನಿಮ್ಮ ಹೆಲ್ತ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೆದರ್ಕೊಳ್ಳೋದಂತೂ ಏನೂ ಇಲ್ಲ. ನೆಕ್ಸ್ಟ್ ಮಂತ್ ಬಂದ್ಬಿಡಿ.
ಸರಿ ಡಾಕ್ಟ್ರೆ.
ನನಗೂ ಟೈಮ್ ಆಗ್ತಾ ಇದೆ, ನಾನು ಹೊರಡಬೇಕು. ಇದು ತಗೊಳ್ಳಿ, ಇದು ಮೆಡಿಸಿನ್ ಲಿಸ್ಟ್ ತಗೊಳ್ಳಿ.
ಕೊಡಿ ಡಾಕ್ಟರ್.
ಮಿಸ್ಟರ್ ಏನಂದ್ರಿ?
ಸೂರ್ಯ.
ಹಾಂ, ಮಿಸ್ಟರ್ ಸೂರ್ಯ ಅವರೇ, ನಿಮ್ಮ ಹೆಂಡ್ತಿನ ನೀವೇ ಒಂದು ಸ್ವಲ್ಪ ನೋಡ್ಕೋಬೇಕು, ತುಂಬ ವೀಕ್ ಇದ್ದಾರೆ ಅಂತ ಹೇಳಿದ್ನಲ್ಲ, ಬ್ಲಡ್ ಕಡಿಮೆ ಇದೆ.
ಹಾಂ, ಸರಿ ಡಾಕ್ಟರ್.
ಮುಂದುವರಿಯುವುದು. ಹಂಗೆ ವೀಡಿಯೋ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.